ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೀತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಾಕ್ಟರ್ ಚೀನಾ ಚೀನಾರಾಮು ಸಾಹೇಬರು, ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಕೆ ವಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ತಾಲೂಕು ಘಟಕವನ್ನು ರಚನೆ ಮಾಡಲಾಯಿತು. ಈ ಒಂದು ತಾಲೂಕು ಸಮಿತಿಯಲ್ಲಿ ಅಧ್ಯಕ್ಷರನ್ನಾಗಿ ಸುಬ್ರಹ್ಮಣಿ ಸಿ ಚಿಕ್ಕಗೊಳ್ಳಿ ಚಿಕ್ಕಗೊಳ್ಳಲ್ಲಿ ಇವರನ್ನ ಎಲ್ಲ ಪದಾಧಿಕಾರಿಗಳು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಇದೇ ರೀತಿಯಾಗಿ ಸುಬ್ರಹ್ಮಣಿ ಆರ್ ಅಲೆಕುಪ್ಪ ಅವರನ್ನ ಗೌರವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆದೇಶ ಮಾಡಿದ್ದಾರೆ. ಸುಬ್ರಹ್ಮಣಿ ವಿ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಗುಮ್ಕಲ್ ವಿ ಸುಬ್ರಹ್ಮಣಿ ಅವರನ್ನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ. ಮಂಜುನಾಥ ಸಿ ಚಿಕ್ಕನಾಗವಾರ ಇವರನ್ನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ, ಬಾಲರಾಜು ಜಿ ಅವರನ್ನ ಉಪಾಧ್ಯಕ್ಷರನ್ನಾಗಿ, ನಟರಾಜು ಉಪಾಧ್ಯಕ್ಷರನ್ನಾಗಿ, ವೆಂಕಟರಾಮಪ್ಪ ಶೆಟ್ಕಲ್ಲು ಇವರು ಉಪಾಧ್ಯಕ್ಷರಾಗಿ, ವೆಂಕಟಾಚಲಪತಿ ಅವರು ಉಪಾಧ್ಯಕ್ಷರು, ಲೋಕೇಶ್ ಎನ್ ವಿ ಉಪಾಧ್ಯಕ್ಷರನ್ನಾಗಿ, ಇದೇ ರೀತಿಯಾಗಿ ಅಂಬಿಕಾ ಕೆ ಖಜಾನ್ಸಿಯನ್ನಾಗಿ ಹಾಗೂ ವೆಂಕಟರಾಮಪ್ಪ, ಹರಿನಾಥ್, ಆನಂದ, ಸುರೇಶ್, ಯುವರಾಜ್ ಇವರನ್ನ ಸದಸ್ಯರುಗಳನ್ನಾಗಿ ಆಯ್ಕೆ ಮಾಡಿ ತಮ್ಮ ಆದೇಶವನ್ನು ಹೊರಡಿಸಿದ್ದಾರೆ ನಮ್ಮ ಡಾಕ್ಟರ್ ಚೀನಾರಾಮು ಸಾಹೇಬರು. ಈ ಮುಖಾಂತರ ಈ ದಿನದಿಂದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಕಾರ್ಯಪ್ರವೃತ್ತಿಯಾಗಿ ತನ್ನ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭ ಮಾಡುತ್ತೆ. ಮೊದಲಿಗೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ನನ್ನನ್ನು ಸುಬ್ರಹ್ಮಣ್ಯ ವಿ ಎಂಬ ನನ್ನನ್ನು ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿ ಮಾಡಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತೈತೆ. ನನ್ನ ಮೇಲೆ ಗೌರವ ಇಟ್ಟು ಇಷ್ಟೊಂದು ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ನನ್ನ ಮೇಲೆ ಹಾಕಿದ್ದಾರೆ. ಅವರ ಒಂದು ನಂಬಿಕೆಯನ್ನು ಉಳಿಸ್ಕೋತೀನಿ, ಅವರ ಹಾದಿಯಲ್ಲಿ, ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೀತೀನಿ. ಏನು ಅಂಬೇಡ್ಕರ್ ಅವರ ಕನಸಾಗಿತ್ತು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು. ಸಮಾಜದ ಕಟ್ಟಕಡೆಯ ವ್ಯಕ್ತಿ ಅಂದ್ರೆ ಈಗಿನ ಕಾಲದಲ್ಲಿ ನಾವು ತಿಳ್ಕೊತೀವಿ ಎಲ್ಲ ದಲಿತರು ಅಂತ. ದಲಿತರು ಅಂದ್ರೆ ಯಾರು? ದಲಿತರು ಅಂದ್ರೆ ಬರೀ ಎಸ್ ಸಿ ಎಸ್ ಟಿಗಳು ಮಾತ್ರ ದಲಿತರಲ್ಲ, ಬಲಿತ ಜನರ ತುಳಿತಕ್ಕೆ ಒಳಗಾಗಿರೋರು ಎಲ್ಲರೂ ದಲಿತರೇ. ಏನ್ ಹೇಳಿ, ಬಲಿತ ಜನರ ತುಳಿತಕ್ಕೆ ಯಾರು ಒಳಗಾಗಿರ್ತಾರೋ ಎಲ್ಲರೂ ದಲಿತರೇ. ಅಂಥವರ ಪರವಾಗಿ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ನಿಂತ್ಕೊಳ್ಳುತ್ತೆ. ಅವರಿಗೆ ನ್ಯಾಯ ಸಿಗುವಂತ ಕೆಲಸಗಳಲ್ಲಿ ನಾವು ಮುಂಚೂಣಿಯಲ್ಲಿರ್ತೀವಿ, ಅವರ ಪರವಾಗಿ ನಿಲ್ತೀವಿ. ಸರ್ಕಾರದಿಂದ ಸೌಲಭ್ಯ ವಂಚಿತರಾಗಿ ಯಾರಿರ್ತಾರೋ ಅವ್ರ ಪರವಾಗಿ ನಿಲ್ತೀವಿ.
ಮತ್ತೊಮ್ಮೆ, ನಾವು ಯಾರಿಗೂ ಶತ್ರುಗಳಲ್ಲ, ನಮ್ಗೆ ಯಾರೂ ಶತ್ರುಗಳು ಇಲ್ಲ. ನಾವು ಎಲ್ಲರಿಗೂ ಸಮಾನವಾಗಿ ನೋಡ್ಕೊಂಡು ಹೋಗ್ತೀವಿ. ಬರೀ ಎಸ್ ಸಿ ಎಸ್ ಟಿಗಳೇ ಅಲ್ಲ, ಬೇರೆ ಜನ ಕೂಡ ಎಸ್ ಸಿ ಎಸ್ ಟಿಗಳು ಬಿಲಿಯನೇರ್ಸ್ ಇದ್ದಾರೆ, ಬೇರೆ ಕ್ಯಾಸ್ಟ್ಗಳಲ್ಲಿ ಕೂಲಿ ಮಾಡ್ಕೊಂಡು ತಿನ್ನೋರು ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಭೇದ ಭಾವ ಮಾಡ್ಕೊಂಡು ಹೋಗಲ್ಲ. ಈ ಸಮಾಜದಲ್ಲಿ ಅಂಬೇಡ್ಕರ್ ಅವರು ಕಂಡಂತಹ ಕನಸು ಏನಾಗಿತ್ತು ಅಂತ ಇದಕ್ಕೆ ಮೊದಲೇ ಹೇಳ್ದಂಗೆ, ತುಳಿತಕ್ಕೊಳಗಾದಂತಹ ಜನರ ಪರವಾಗಿ ನಿಲ್ಲತ್ತೆ ಈ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅನ್ನೋ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಂದು ಪ್ರಧಾನ ಕಾರ್ಯದರ್ಶಿ ಹುದ್ದೆ ಕೊಟ್ಟಂತಹ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಚೀನಾ ರಾಮು ಸಾಹೇಬರಿಗೆ, ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೆ ನಾನು ಚಿರಋಣಿಯಾಗಿ ಅವರ ನಂಬಿಕೆಯನ್ನು ಹುಸಿಗೊಳಿಸದೆ ಜನಪರವಾದಂತಹ ಕೆಲಸಗಳು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.